ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಕ್ರೋಧಿ ನಾಮ ಸಂವತ್ಸರ, ದಕ್ಷಿಣಾಯನ ಭಾದ್ರಪದ ಮಾಸ, ಶುಕ್ಲ ಪಕ್ಷ, ಎಂಟು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗಿನ ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಈಗಾಗಲೇ ಗಣಪತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಗಣೇಶನ ಆರಾಧನೆಯನ್ನು ಮಾಡಿದ್ದೀರಿ. ಈ ವಾರ ಗಣಪತಿಯ ಆರಾಧನೆಗೆ ಹೆಚ್ಚು ಪ್ರಶಸ್ತವಾಗಿರ್ತಕ್ಕಂಥ ಈ ಒಂದು ವಾರ ಭಾಳ ವಿಶೇಷವಾಗಿ ಗಣಪತಿಯ ಆಶೀರ್ವಾದವನ್ನು ಈಗಾಗಲೇ ಪಡ್ಕೊಂಡಿದ್ದೀರಿ ತಾವಲ್ಲ. ಈ ವಾರ ಯಾವ ಒಂದು ದ್ವಾದಶ ರಾಶಿಗಳಿಗೆ ಶುಭಾಶುಭಗಳನ್ನು ನೋಡ್ತಕ್ಕಂಥದ್ದಿರುತ್ತೆ, ಯಾರಿಗೆ ಶುಭವನ್ನು ಜಾಸ್ತಿ ಗಣಪತಿಯನ್ನು ಆರಾಧನೆಯಿಂದ ಸಿಗ್ತಕ್ಕಂಥದ್ದಿರುತ್ತೆ, ಸರ್ವ ಸಂಕಷ್ಟಗಳು ಕೂಡ ದೂರವನ್ನು ಮಾಡ್ತಕ್ಕಂಥ ಗಣೇಶನ ಪ್ರಾರ್ಥನೆಯಿಂದ ಯಾವ ರಾಶಿಯೊಳಗೆ ಶುಭ ಆಗಿದೆ ಅಂತಕ್ಕಂಥದ್ದನ್ನು ನೋಡ್ತಕ್ಕಂಥದ್ದು ವಾರದ ಭವಿಷ್ಯ. ಹಾಗೆ ಗ್ರಹಗಳ ಬದಲಾವಣೆ ಏನಾದರೂ ಇದೆಯಾ, ಗ್ರಹಗಳ ಸ್ಥಿತಿಗತಿಗಳನ್ನು ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟು ತದನಂತರ ಈ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥದ್ದು ನಾವು ಮಾಡೋಣ. ಗುರು ಯಥಾಸ್ಥಿತವಾಗಿ ವೃಷಭ ರಾಶಿಯಲ್ಲಿರ್ತಕ್ಕಂಥದ್ದು, ಕುಜ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾರೆ, ಸೂರ್ಯ ಮತ್ತು ಬುಧ ಸಿಂಹರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಶುಕ್ರ ಹಾಗೆ ಕೇತು ಸ್ಥಿತವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಹಾಗೆ ಶನಿ ಕುಂಭರಾಶಿಯಲ್ಲಿ, ರಾಹು ಯಥಾಸ್ಥಿತವಾಗಿ ಮೀನರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಚಂದ್ರ ತುಲಾರಾಶಿಯಿಂದ ಮಕರ ರಾಶಿವರೆಗೂ ಸಂಚಾರದ ಕಾಲ. ಈ ಸಂಚಾರದ ಕಾಲದಲ್ಲಿ ಸ್ವಾತಿ ನಕ್ಷತ್ರ, ವಿಶಾಖ, ಹಾಗೆ ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ಮೂಲಾ ನಕ್ಷತ್ರ, ಉತ್ತರಾಷಾಢ ಹಾಗೆ ಪೂರ್ವಾಷಾಢ ನಕ್ಷತ್ರದಲ್ಲಿ ಈ ವಾರವನ್ನು ಕೊನೆಗೊಳಿಸ್ತಾ ಇದ್ದಾನೆ ಚಂದ್ರ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ ಸರಳವಾಗಿ ನಾವು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲು ಮೇಷರಾಶಿಯವರ ಈ ವಾರದ ಫಲ ನೋಡಿ. ಮೇಷರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಈ ವಾರ ಚಂದ್ರ ಸಹಿತವಾಗಿ ಸಪ್ತಮ, ಅಷ್ಟಮ, ನವಮ, ದಶಮ ಭಾವದಲ್ಲಿ ಚಂದ್ರ ಹಾದು ಹೋಗ್ತಕ್ಕಂಥದ್ದಿರುತ್ತೆ. ಎರಡರ ಭಾವ ಗುರು ಇದ್ದಾನೆ, ಹನ್ನೆರಡರ ಭಾವದಲ್ಲಿ ರಾಹು. ಸ್ವಲ್ಪ ಮಟ್ಟಿಗೆ ಈ ಮೇಷರಾಶಿಯವರಿಗೆ ಖಂಡಿತ ಒಂದು ವಿಚಾರವಾಗಿ ತಗೊಳ್ಳೋದಾದರೆ ತಮ್ಮ ಬಲದಿಂದ ಎಲ್ಲವನ್ನ ಸಾಧಿಸ್ತೀರಿ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಪಂಚಮ ಭಾವದಲ್ಲಿ ಬುಧಾದಿತ್ಯ ಯೋಗ, ತೃತೀಯ ಭಾವದಲ್ಲಿ ಕುಜನಿದ್ದಾನೆ. ತೃತೀಯ ಭಾವ ಎಫರ್ಟ್, ಹಾಗೆ ನಿಮ್ಮ ಬುದ್ಧಿವಂತಿಕೆ ಶಕ್ತಿಯಿಂದ ಎಲ್ಲವನ್ನ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ.
ಹಾಗೆ ಈ ವಾರದಲ್ಲಿ ವಿಶೇಷವಾಗಿ ನೀವು ಶತ್ರು ಭಯವನ್ನು ಎದುರಿಸ್ತಕ್ಕಂಥ ಸಾಧ್ಯತೆಗಳು ಬಂದರೂ ಸಹ ನಿಮ್ಮ ಈ ತೋಳು ಬಲದ ಹಾಗೆ ಬುದ್ಧಿಶಕ್ತಿಯ ಬಲದಿಂದ ಎಲ್ಲವನ್ನ ಗೆಲ್ಲುವ ಒಂದು ಸಾಧ್ಯತೆಗಳು ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಆರರ ಸ್ಥಾನದಲ್ಲಿ ಶುಕ್ರ ಕೇತುರಿದ್ದಾಗ ವೈವಾಹಿಕ ಜೀವನ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕಾಡ್ತಕ್ಕಂಥದ್ದಿರುತ್ತೆ. ಯಾರು ಮೇಷರಾಶಿಯಲ್ಲಿದ್ದೀರೋ ವೃಥ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಬುದ್ಧಿಯನ್ನು ಸ್ಥಿಮಿತದಲ್ಲಿಟ್ಕೊಂಡು ಕೆಲಸವನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹುಮ್ಮಸ್ಸಿನಿಂದ ಸಮಸ್ಯೆಗಳನ್ನು ಮಾಡಿಕೊಂಡ್ರೆ ಹನ್ನೆರಡರ ಭಾವ ರಾಹು ಇದ್ದಾನೆ. ಸ್ವಲ್ಪ ಕುಜನಿಂದ ನಾವು ರಾಹುವನ್ನು ನೋಡಿದಾಗ ದಶಮ ಭಾವದಲ್ಲಿ ನಿಮ್ಮ ಹೆಸರು ಕೀರ್ತಿಗೆ ಕಳಂಕವನ್ನು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಂಡು ಈ ವಾರವನ್ನು ನೀವು ಸರಿಯಾದಂಥ ರೀತಿಯಲ್ಲಿ ಕಳ್ಕೊಂಡ್ರೆ ಖಂಡಿತವಾಗಿ ಈ ವಾರ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಧನಸ್ಥಾನ ಎಲ್ಲವನ್ನ ಉಳಿತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು ಕೂಡ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಶುಕ್ರನ ಜೊತೆ ಕೇತುವಿದ್ದಾನೆ ಸಪ್ತಮಾಧಿಪತಿ, ಇಲ್ಲಿ ಒಂದಲ್ಲ ಒಂದಕ್ಕೆ ಮೋಕ್ಷವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಒಂದು ವಿಚಾರ ನಾನು ಎಕ್ಸ್ಪೆಷಲಿ ಈ ವೃಷಭ ಮೇಷರಾಶಿಯವ್ರಿಗೆ ಹೇಳ್ತಕ್ಕಂಥದ್ದು, ಸ್ವಲ್ಪ ಜಾಗರೂಕತೆ ವೈವಾಹಿಕ ಜೀವನವನ್ನು ನೋಡಿಕೊಂಡ್ರೆ ಸಾಕು, ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಈ ವಾರ ಆಗ್ತಕ್ಕಂಥದ್ದು ಇರುತ್ತೆ. ಮೇಷರಾಶಿಯವರು ಸಾಧ್ಯವಾದಷ್ಟು ಕೂಡ ದುರ್ಗಾರಾಧನೆ ಪ್ರತಿ ವಾರ ಹೇಳ್ತಾ ಇರ್ತೀನಿ. ಆದಷ್ಟು ದುರ್ಗಾರಾಧನೆ, ದುರ್ಗಾ ಮಂತ್ರ, ದುರ್ಗಾ ಕವಚಗಳನ್ನು ಹೇಳ್ತಕ್ಕಂಥದ್ದು ಭಾಳ ಶುಭವನ್ನು ತರುತ್ತೆ ಸ್ನೇಹಿತರೆ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಖಂಡಿತ ಆಗಿಂದಾಗೆ ಕರಿ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ದುರ್ಗಾ ಕವಚ, ದುರ್ಗಾ ಮಂತ್ರಗಳನ್ನು ಪಠನೆ ಮಾಡ್ತಿದ್ರಿಂದ ಖಂಡಿತ ಉಜ್ವಲ ಭವಿಷ್ಯವನ್ನು ಈ ವಾರದಲ್ಲಿ ತಾವು ನೋಡ್ತೀರಿ. ಹಾಗೆ ವೃಷಭ ರಾಶಿಯವರ ಈ ವಾರದ ಫಲಾಫಲ ಹೇಗಿರುತ್ತೆ ನೋಡಿ. ವೃಷಭ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಶುಕ್ರನೊಟ್ಟಿಗೆ ಕೇತು. ಇಲ್ಲಿ ನೆಮ್ಮದಿಯ ವಾತಾವರಣ ಸ್ವಲ್ಪ ಕಷ್ಟ ಆಗ್ತದೆ. ಚತುರ್ಥ ಭಾವದಲ್ಲಿ ಸೂರ್ಯ ಬುಧರಿದ್ದಾರೆ, ವಿದ್ಯಾರ್ಥಿಗಳಿಗೆ ಶುಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಆದರೆ ಅತಿಯಾದಂಥ ವ್ಯಾಮೋಹ, ಪಂಚಮ ಭಾವ ಶುಕ್ರ ಕೇತು ಕೂತಿರ್ತಕ್ಕಂಥದ್ದು ನೀಚ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಎಚ್ಚರಿಕೆ, ನಿಮ್ಮ ಒಂದು ಆಡಂಬರದ ಜೀವನದಿಂದ ಮಕ್ಕಳಿಗೆ ಸಮಸ್ಯೆಯನ್ನು ತರ್ತಕ್ಕಂಥ ಸಾಧ್ಯತೆಗಳು ವೃಷಭ ರಾಶಿಯವ್ರಿಗೆ ಇರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಸಂಬಂಧಗಳಲ್ಲಿ ಕೂಡ ಬಿರುಕು ಬೀಳ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸ್ವಲ್ಪ ಎಚ್ಚರಿಕೆ, ಮಾತಿನ ಮೇಲೆ ಆದಷ್ಟು ಕೂಡ ಎಚ್ಚರ ಇರಲಿ ಅಂತಕ್ಕಂಥದ್ದು ವೃಷಭ ರಾಶಿಯವರಿಗೆ ನಾನು ಹೇಳ್ತಾ ಇದ್ದೇನೆ. ಏಕೆಂದರೆ ಎರಡರ ಭಾವ ಕುಜನಿದ್ದಾನೆ, ನಿಮ್ಮ ಮಾತುಗಳಿಂದ ಅನರ್ಥಗಳಾಗಬಹುದು, ಸ್ವಲ್ಪ ಎಚ್ಚರಿಕೆ. ಕುಟುಂಬದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಎರಡರ ಭಾವ ಕುಟುಂಬ ಸ್ಥಾನ ಅಂತ ನೋಡಿದ್ವಿ. ಇಲ್ಲಿ ವೃಷಭ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯ ಕಾಲ ಒಂದು ಈ ಮಾತಿನ ಮೇಲೆ ನಿಗಾ ಇಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ.
ಇನ್ನು ತಮ್ಮ ಬುದ್ಧಿಶಕ್ತಿಯನ್ನು ಸಹಿತವಾಗಿ ಸ್ಥಿಮಿತದಲ್ಲಿಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಪಂಚಮ ಸ್ಥಾನ ಕೇತು ಸ್ಥಿತವಾಗಿದ್ದಾನೆ, ಮೋಕ್ಷ ಕೊಟ್ಬಿಡ್ತಾನೆ ಯಾವುದಕ್ಕನ ಒಂದಕ್ಕೆ. ಅತಿಯಾದಂಥ ಸಮಸ್ಯೆ, ಮಕ್ಕಳಿಂದ ಸಮಸ್ಯೆ, ಹಾಗೆ ಪ್ರೀತಿಯಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆ ಈ ವೃಷಭ ರಾಶಿಯವ್ರು ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಆದರೆ ಏಕಾದಶ ಭಾವ ಗುರು ಒಂದರಲ್ಲಿದ್ದಾನೆ, ನ್ಯಾಯಯುತವಾಗಿ ಹಾಗೆ ಧರ್ಮಯುತವಾಗಿದ್ದಾಗ ಮಾತ್ರ ವೃಷಭ ರಾಶಿಯವ್ರಿಗೆ ಗೆಲುವು ಸಾಧ್ಯತೆ ಜಾಸ್ತಿ ಇರುತ್ತೆ. ವಿದ್ಯಾರ್ಥಿಗಳಿಗೆ ಭಾಳ ಅತ್ಯಂತ ಶುಭದ ವಾರ ಕೂಡ ಈ ವೃಷಭ ರಾಶಿಯವರಿಗೆ ನಾವು ತೋರಿಸ್ತಾ ಇದೆ. ಸ್ನೇಹಿತರೆ ನೋಡಿ, ಹತ್ತರ ಭಾವ ಶನಿ ಇದ್ದಾನೆ. ಶನಿ ಏನಾಗುತ್ತೆ, ಕೆಲಸ ಹೆಚ್ಚುವರಿಯಾಗಿ ಒತ್ತಡ, ಅಂದರೆ ವಚ್ಚರವಾಗಿ ಅಂದರೆ ಸ್ವಲ್ಪ ಪುನಃ ಯಾವುದೇ ಕೆಲಸ ಮಾಡಿದ್ರೂ ಮತ್ತೆ ಆ ಕೆಲಸದ ಪರಿಶೀಲನೆ ಅಗತ್ಯತೆ ನಿಮ್ಮಲ್ಲಿ ವೃಷಭ ರಾಶಿಯವ್ರಿಗಿರ್ತಕ್ಕಂಥದ್ದಿರುತ್ತೆ. ಇನ್ನು ವ್ಯಾಪಾರ ವಹಿವಾಟುಗಳನ್ನು ತಗೊಂಡಾಗಲೂ ಕೂಡ ಸ್ವಲ್ಪ ಮಟ್ಟಿಗೆ ವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ವ್ಯವಹಾರ ಒಂದು ವ್ಯವಹಾರದಲ್ಲೇ ಆಗಲಿ, ಹಾಗೆ ಕೃಷಿ ಕ ಪ್ರಧಾನವಾಗಲಿ ವೃಷಭ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಮುನ್ನಡೆ ಸಾಧಿಸ್ತಕ್ಕಂಥ ಒಂದು ಶುಭ ವಾರ ಕೂಡ ನಾವು ನೋಡ್ಬೋದು. ಆದರೆ ವೃಷಭ ರಾಶಿ ಏನಾಗ್ತದೆ, ನಾವೆಲ್ಲ ವ್ಯತಿರಿಕ್ತವಾಗಿ ಯಾವಾಗ ಪರಿಣಾಮಗಳನ್ನು ಬೀರ್ತದೋ ಅಂತಕ್ಕಂಥದ್ದು ನಿಮ್ಮ ಬುದ್ಧಿಶಕ್ತಿ ಮಾತುಗಳ ಮೇಲೆ ಇರ್ತಕ್ಕಂಥದ್ದು, ಹಿಡಿತ ಸಾಧಿಸ್ತಕ್ಕಂಥದ್ದು, ಸಾತ್ವಿಕವಾದಂಥ ಬುದ್ಧಿಯನ್ನು ಇಟ್ಕೊಳ್ತಕ್ಕಂಥದ್ದು, ದೈವಿಕ ಸ್ವಭಾವದಿಂದ ಇರ್ತಕ್ಕಂಥದ್ದು. ಗುರು ನಿಮ್ಮ ಲಗ್ನದಲ್ಲಿದ್ದಾನೆ, ಜೀವಕಾರಕ. ನೋಡಿ, ಗುರು ಆದಷ್ಟು ಕೂಡ ನಿಮ್ಮ ಧರ್ಮಯುತವಾಗಿರ್ತಕ್ಕಂಥ ನಡತೆ, ಹಾಗೆ ಧರ್ಮಯುತವಾಗಿರ್ತಕ್ಕಂಥ ಒಂದು ಸ್ಥಾನ, ಇವೆಲ್ಲ ವಿಚಾರಗಳನ್ನು ಮಾಡುತ್ತೆ. ಯಾಕೆಂದರೆ ವೃಷಭ ರಾಶಿಯವ್ರಿಗೆ ಈಗ ಪಾಠ ಕಲಿತಕ್ಕಂಥ ಸಮಯ. ಗುರು ನಿಮ್ಮ ರಾಶಿಯಲ್ಲಿದ್ದಾನೆ, ಅಷ್ಟಮಾಧಿಪತಿ ಹಾಗೆ ಏಕಾದಶಾಧಿಪತಿ. ನೀವು ಕಷ್ಟಪಟ್ಟು ಸರಿಯಾದಂಥ ಸನ್ಮಾರ್ಗವನ್ನು ಇಟ್ಟರೆ ಏಕಾದಶ ಭಾವ ಎಲ್ಲ ಥರದ ಲಾಭವನ್ನು ನಾನು ಕೊಡ್ತೀನಿ ಅಂತಕ್ಕಂಥ ಒಂದು ಮಾತು ಹಾಗೆ ತತ್ವದ ಆಧಾರದ ಮೇಲೆ ವೃಷಭ ರಾಶಿಯಲ್ಲಿದೆ. ಈ ಒಂದು ವಿಚಾರವನ್ನು ನೀವು ಸರಿಯಾಗಿ ತಿಳಿಸ್ಕೊಂಡ್ರೆ ಮ್ಯಾಕ್ಸಿಮಮ್ ಎಲ್ಲ ವಾರನೂ ಶುಭ ಆಗ್ತದೆ, ಅದರಲ್ಲಿ ಡೌಟೇ ಬೇಡ. ಹಾಗೆ ಸಾಧ್ಯವಾದಷ್ಟು ವೃಷಭ ರಾಶಿಯವರು ವೃದ್ಧರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ವೃಷಭ ರಾಶಿಯವ್ರಿಗೆ ಅತ್ಯುತ್ತಮ ಒಳ್ಳೆಯ ಒಂದು ಒಂದು ಕಾಲ ನಿಮ್ಮಲ್ಲಿ ಬಂದ್ಬಿಡುತ್ತೆ. ಹಾಗೆ ಮಿಥುನ ರಾಶಿಯವರ ಈ ವಾರದ ಫಲಾಫಲ ಹೇಗಿರುತ್ತೆ ನೋಡಿ. ರಾಶಿಯ ಅಧಿಪತಿ ತೃತೀಯ ಭಾವದಲ್ಲಿ ಸೂರ್ಯನೊಟ್ಟಿಗಿದ್ದಾನೆ, ಬುಧಾದಿತ್ಯ ಯೋಗ. ಈ ಮಿಥುನ ರಾಶಿಯವರಿಗೆ ಲಗ್ನದಲ್ಲೇ ಕುಜ ಇದ್ದಾನೆ, ಅಂದರೆ ಆರು ಮತ್ತು ಹನ್ನೊಂದರ ಅಧಿಪತಿ. ಕೆಲಸ ಕಾರ್ಯಗಳು ಹುಮ್ಮಸ್ಸಿನಿಂದ ನಡೀತಕ್ಕಂಥದ್ದಿರುತ್ತೆ, ಭಾಳ ಫಾಸ್ಟಾಗಿ ಎಲ್ಲ ಕೆಲಸ ಕಾರ್ಯಗಳು ನಡೀತಕ್ಕಂಥದ್ದಿರುತ್ತೆ. ಹನ್ನೆರಡರ ಅಧಿಪತಿ ಹಾಗೆ ಪಂಚಮಾಧಿಪತಿ ಚತುರ್ಥ ಭಾವದಲ್ಲಿ ಅನ್ವಾಂಟೆಡ್ ಆಗಿ ನಿಮ್ಮ ಸುಖಕ್ಕೋಸ್ಕರ ಖರ್ಚುಗಳು, ಹಾಗೆ ಅನ್ವಾಂಟೆಡ್ ಆಗಿ ಇಲ್ಲೀಗಲ್ ಆಗಿರ್ತಕ್ಕಂಥ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಈ ದಶಮ ಭಾವದಲ್ಲಿ ಯಾರಿದ್ದಾರೆ, ದಶಮ ಭಾವ ರಾಹು ಸ್ಥಿತವಾಗಿರ್ತಕ್ಕಂಥದ್ದು. ಮಿಥುನ ರಾಶಿಯವರಿಗೆ ನಾನು ಒಂದು ಪದೇ ಪದೇ ಹೇಳ್ತಕ್ಕಂಥ ವಿಚಾರಗಳೇನು, ನಿಗೂಢತೆಯನ್ನು ಕಡಿಮೆ ಮಾಡ್ಕೊಳ್ಳಿ, ಪಾರದರ್ಶಕತೆಯನ್ನು ಮಿಥುನ ರಾಶಿಯವರು ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆ ಈಗಾಗಲೇ ನೋಡಿ ಒಂದು ವಿಚಾರ, ಮಿಥುನ ರಾಶಿಯವರಿಗೆ ಲಗ್ನದಲ್ಲೇ ಕುಜ ಇರೋದ್ರಿಂದ ಇದ್ದಕ್ಕಿದ್ದಾಗೆ ಕೋಪಗಳಿಂದ ಅನರ್ಥಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ತೃತೀಯ ಭಾವ, ನಿಮ್ಮ ಕೆಲಸ ಆಗಲಿಲ್ಲ ಅಂತ ಹೇಳಿ ಬೇರೆಯವ್ರಿಗೆ ಬ್ಲೇಮ್ ಮಾಡತಕ್ಕಂಥದ್ದು ಭಾಳ ಕಷ್ಟ. ಸಪ್ತಮಾಧಿಪತಿ ಹನ್ನೆರಡರ ಭಾವ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ಹೆಂಡತಿ ಹಾಗೆ ಸಂಗಾತಿ, ಈಗ ಪುರುಷ ಅಂದರೆ ಗಂಡನೊಟ್ಟಿಗೆ ವಾಗ್ವಾದಗಳು ಏನಾದರೂ ಹೇಳಿದ್ರೆ ಸ್ವಲ್ಪ ಕಷ್ಟಗಳ ಸಮಯ ಆಗ್ತಕ್ಕಂಥದ್ದಿರುತ್ತೆ. ಇನ್ನು ಮಿಕ್ಕ ವಿಚಾರ ಶುಭ ಜಾಸ್ತಿ ಇದೆ, ನೋಡ್ಕೊಳ್ಳಿ. ಕೆಲಸ ಕಾರ್ಯಗಳು ಬೇರೆ ಯಾವುದೇ ವಿಚಾರಗಳನ್ನು ತಗೊಂಡಾಗಲೂ ಸಹಿತ ಭಾಳ ಕೆ ಒಳ್ಳೆಯ ಒಂದು ಶುಭ ಫಲಗಳು ಜಾಸ್ತಿ ತೋರಿಸ್ತದೆ ಸ್ನೇಹಿತರೆ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆಯನ್ನು ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮರ್ತೋಗ್ತಕ್ಕಂಥ ಸನ್ನಿವೇಶ, ಲೇಸಿನೆಸ್ ಕಾಡಿಸ್ತಕ್ಕಂಥದ್ದು ಕೂಡ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ವಿದ್ಯಾರ್ಥಿಗಳಿಗೆ ಅಷ್ಟು ಶುಭ ವಾರವಲ್ಲ. ಹಾಗೆ ಮಿಕ್ಕ ವಿಚಾರ ಎಕ್ಸಲೆಂಟ್ ಇರ್ತಕ್ಕಂಥದ್ದಿರುತ್ತೆ ಕೆಲಸ ಕಾರ್ಯಗಳು. ಇನ್ನು ಮಿಕ್ಕ ವಿಚಾರಗಳಲ್ಲಿ ಅತಿಯಾದಂಥ ಲಾಭ, ಅತಿಯಾದಂಥ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಕಾಲ ಕೂಡ ಮಿಥುನ ರಾಶಿಯವ್ರಿಗಾಗುತ್ತೆ. ಹಾಗೆ ನಿಗೂಢತೆಯನ್ನು ಏನಾದರೂ ಕಾಪಾಡಿಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಕಷ್ಟದಾಯಕ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ತೋರ್ತದೆ. ಹಾಗೆ ಒಂಬತ್ತರ ಭಾವ, ಯಾವುದೇ ಕಷ್ಟ ನಷ್ಟಗಳು ಕೂಡ ಯಾರು ಬಂಧು ಬಾಂಧವರು ಕೈ ಹಿಡಿದಲೇ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸ್ವಲ್ಪ ನಿಮ್ಮ ಪ್ರತಿಷ್ಠೆಯನ್ನು ಉಳಿಸ್ಕೋಬೇಕಾದಲ್ಲಿ ಮಿಥುನ ರಾಶಿಯವರು ಭಾಳ ಪರಿಶುದ್ಧವಾಗಿದ್ದರೆ ಮಾತ್ರ ನಿಮಗೆ ಖಂಡಿತ ಶುಭ ವಾರ ಕೂಡ ಆಗ್ತದೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಭಗವಾನ್ ವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡಿ, ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಭಾಳ ವಿಶೇಷವಾಗಿರ್ತಕ್ಕಂಥ ಈ ಮಂತ್ರ ನಿಮ್ಮನ್ನು ಶುಭ ದಾರಿಗೆ ಕರ್ಕೊಂಡು ಹೋಗ್ಬಿಡುತ್ತೆ. ಹಾಗೆ ಕಟಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ನೋಡಿ, ಕಟಕ ರಾಶಿಯವ್ರಿಗೆ ಈಗಾಗಲೇ ಗುರುವಿನ ಆಶೀರ್ವಾದ ಸಿಕ್ಕಿದೆ. ಆದರೆ ಶನಿಯ ಒಂದು ಉಪಟಳದಿಂದ ಸ್ವಲ್ಪ ಸಂಕಷ್ಟಗಳು ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಆದರೆ ಹನ್ನೆರಡರ ಭಾವ ಕುಜನಿದ್ದಾನೆ. ಸ್ವಲ್ಪ ನೀವು ಎಚ್ಚರಿಕೆಯನ್ನು, ದಶಮಾಧಿಪತಿ ಹನ್ನೆರಡರ ಭಾವ ಸ್ವಲ್ಪ ಕೆಲಸದಲ್ಲಿ ಹಿನ್ನಡೆ, ನಷ್ಟ ಅನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಬರಬಹುದು. ಆದರೆ ಒಂದು ನಿಮ್ಮ ನಷ್ಟಾಧಿಪತಿ ಎರಡರ ಭಾವದಲ್ಲಿದ್ದಾನೆ, ಧನಾಧಿಪತಿಯ ಜೊತೆಯಲ್ಲಿದ್ದಾನೆ. ಒಂದು ರೀತಿಯಾಗಿ ಶುಭದ ಕಾಲ, ನಿಮ್ಮ ಕಾರ್ಯಗಳು ಎಲ್ಲ ಫಾಸ್ಟಾಗಿ ನಡೀತಕ್ಕಂಥ ಕಾಲಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ನಷ್ಟದ ಭಾವ ಜಾಸ್ತಿ ತೋರಿಸ್ತದೆ, ಸ್ವಲ್ಪ ಎಚ್ಚರಿಕೆ. ಯಾಕೆಂದರೆ ಪಂಚಮಾಧಿಪತಿ ಅಂತ ನೋಡ್ತೀವಿ, ಪಂಚಮ ಸ್ಥಾನದ ಅಧಿಪತಿ. ನೀವು ದುಡುಕಿನ ನಿರ್ಧಾರಗಳನ್ನು ತಗೊಂಡ್ರೆ ಕಟಕ ರಾಶಿಯವರಿಗೆ ನಷ್ಟದ ಭಾವದಲ್ಲಿ ಕುಜನಿದ್ದಾನೆ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೋಬೇಕು. ನೋಡಿ, ಪಂಚಮ ಭಾವ ಹಾಗೆ ಷಷ್ಠ ಅಷ್ಟಮ ಭಾವದಲ್ಲಿ ಶನಿ ಇರೋದ್ರಿಂದ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ, ದುಡುಕಿ ನಿರ್ಧಾರಗಳನ್ನು ತಗೊಳ್ಳೋದು ಕಷ್ಟ, ಮುಂಗೋಪದಿಂದ ಅನರ್ಥ, ಇವೆಲ್ಲವನ್ನ ನಾವು ನೋಡ್ತೀವಿ ಕಟಕ ರಾಶಿಯವ್ರಿಗೆ.
ಆದರೆ ಉಪಚಯ ಸ್ಥಾನದಲ್ಲಿ ಕೇತು ಶುಕ್ರರಿದ್ದಾರೆ. ಸ್ವಲ್ಪ ಮಟ್ಟಿಗೆ ನೀವು ಸರಿಯಾದಂಥ ಮಾರ್ಗದರ್ಶನದೊಂದಿಗೆ ಸರಿಯಾದಂಥ ಆಲೋಚನಾ ಶಕ್ತಿಗಳೊಂದಿಗೆ ಮುಂದುವರೆದ್ರೆ ನಷ್ಟದ ಭಾವ ಕಡಿಮೆ ಆಗುತ್ತೆ. ಕಟಕ ರಾಶಿಯವರು ಸಾಧ್ಯವಾದಷ್ಟು ಕೂಡ ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಹಾಗೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಸಾಧ್ಯವಾದಷ್ಟು ತ್ರಯಂಬಕ ಮಂತ್ರವನ್ನು ಕಟಕ ರಾಶಿಯವರು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ವೆಹಿಕಲ್ ಆಗಲಿ ಮತ್ತೊಂದಾಗಲಿ ಯಾವುದೇ ವ್ಯಾಜ್ಯಗಳಾಗಲಿ ಹೋಗೋದು ಬೇಡ, ಈ ವಾರ ಅಷ್ಟು ಉತ್ತಮ ಇಲ್ಲ, ಸ್ವಲ್ಪ ಎಚ್ಚರಿಕೆ ನೋಡ್ಕೊಳ್ಳಿ. ಹಾಗೆ ಸಿಂಹರಾಶಿಯವರ ಈ ವಾರದ ಫಲಾಫಲ ಅದ್ಭುತವಾಗಿರ್ತಕ್ಕಂಥ ವಾರದ ಫಲ. ಖಂಡಿತ ಸಿಂಹರಾಶಿಯವರಿಗೆ ಬುಧಾದಿತ್ಯ ಯೋಗ, ಹಾಗೆ ಶುಕ್ರ ಎರಡರ ಭಾವದಲ್ಲಿದ್ದಾನೆ, ಕೇತು ಒಟ್ಟಿಗಿದ್ದಾನೆ. ಯೋಗ ಸ್ಥಾನದಲ್ಲಿದ್ದರಿಂದ ಬುಧಾದಿತ್ಯ ಯೋಗ ಸ್ವಸ್ಥಾನದಲ್ಲಿ ಒಂದು ರಾಜ ಒಂದು ಅಂದರೆ ರಾ ಯೋಗ ಇರೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಸಿಂಹರಾಶಿಯವರು ಫಲಾಫಲ ಇರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇಲ್ಲಿ ರಾಹು ಶಾಂತಿಯನ್ನಷ್ಟೇ ಮಾಡಿಕೊಂಡ್ರೆ ಸಿಂಹರಾಶಿಯವರಿಗೆ ಮಿಕ್ಕ ವಿಚಾರದಲ್ಲಿ ಅದ್ಭುತವಾಗಿರ್ತಕ್ಕಂಥ ಲಾಭ. ರಾಹುವಿನ ಶಾಂತಿಗೋಸ್ಕರ ಕರಿ ಉದ್ದಿನ ಕಾಳನ್ನು ದಾನ ಕೊಡಿ ಅಥವಾ ದುರ್ಗಾ ದೇವಸ್ಥಾನಕ್ಕೆ ಕೆಂಪು ದಾಸವಾಳವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತಕ್ಕಂಥದ್ದಿರುತ್ತೆ. ಸಿಂಹರಾಶಿಯವರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ವಾರ, ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಭಾಳ ಒಳ್ಳೆಯದು. ಹಾಗೆ ಕನ್ಯಾ ರಾಶಿಯವರ ಈ ವಾರದ ಫಲಾಫಲ ಹೇಗಿರುತ್ತೆ? ಈ ವಾರದಲ್ಲಿ ಕನ್ಯಾ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಧನಭಾವದ ಹನ್ನೆರಡರ ಭಾವದಲ್ಲಿ ಸೂರ್ಯನೊಟ್ಟಿಗೆ ಕೂತಿದ್ದಾನೆ, ನೀಚ ಶುಕ್ರ, ಹಾಗೆ ಕೇತು ಸ್ಥಿತವಾಗಿರ್ತಕ್ಕಂಥದ್ದು. ಇಲ್ಲಿ ವಿಶೇಷ ಒಂದು ನೋಡಿ, ಯಾವುದೇ ವಿಚಾರಗಳನ್ನು ತಗೊಳ್ದಾಗ ಒಂಬತ್ತರ ಅಧಿಪತಿ ಲಗ್ನದಲ್ಲಿದ್ದಾನೆ, ಎರಡರ ಅಧಿಪತಿ ಲಗ್ನದಲ್ಲಿದ್ದಾನೆ. ಆದರೆ ವಿಶೇಷವಾಗಿ ಗುರುವಿನ ಒಂದು ದೃಷ್ಟಿ ಕನ್ಯಾ ರಾಶಿಯ ಮೇಲೆ ಇದೆ. ಇಲ್ಲಿ ಹರಮುರಿದರು ಗುರು ಕಾಯುವನು ಅಂತಕ್ಕಂಥದ್ದು ಗುರುವಿನ ಆಶೀರ್ವಾದದಿಂದ ಕನ್ಯಾ ರಾಶಿಯವರಿಗೆ ಶುಭ ಫಲಗಳು ಪ್ರಾಪ್ತಿಯಾಗ್ತಕ್ಕಂಥದ್ದಿರುತ್ತೆ. ಪ್ರಯತ್ನ ಜಾಸ್ತಿ ಮಾಡಬೇಕಾಗ್ತದೆ ಅಷ್ಟೇ. ಪ್ರಯತ್ನದಿಂದ ಮಾತ್ರ ನಿಮಗೆ ಲಾಭ. ಸ್ವಲ್ಪ ಸೋಂಬೇರಿತನ ಇದ್ದರೆ ಸ್ವಲ್ಪ ಕಷ್ಟ. ಹತ್ತರ ಭಾವ ಕುಜನಿದ್ದಾನೆ, ಒಂದು ರೀತಿಯಾಗಿ ವಿಶೇಷ ಎಂಟರ ಅಧಿಪತಿ ಅಂತ ಹತ್ತರ ಭಾವದಲ್ಲಿ, ಹಾಗೆ ತೃತೀಯಾಧಿಪತಿ ಹತ್ತರ ಭಾವದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಭಾಳ ಶಕ್ತಿಯುತವಾಗಿ, ಅಂದರೆ ನಿಮ್ಮ ಬಲದಿಂದ ಮಾತ್ರ ಸಾಧ್ಯತೆ ಇರ್ತಕ್ಕಂಥದ್ದಿರುತ್ತೆ. ಎರಡರ ಅಧಿಪತಿ ಒಂದರ ಭಾವದಲ್ಲಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ನೋಡ್ತಕ್ಕಂಥದ್ದಿರುತ್ತೆ. ಇನ್ನು ವ್ಯಾಪಾರ ಸ್ಥಾನದಲ್ಲಿ ರಾಹು ಇದ್ದಾನೆ, ಕಪಟತೆಯಿಂದ ಏನಾದರೂ ಮಾಡಿದ್ರೆ ಸ್ವಲ್ಪ ಕಷ್ಟ ನಷ್ಟಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಆದರೂ ಸಹಿತ ಒಂದು ಮ್ಯಾನೇಜಬಲ್ ಇರ್ತಕ್ಕಂಥ ವಾರ, ಯಾವುದೇ ಅಶುಭ ಶುಭಗಳು ಈಕ್ವಲೆನ್ಸ್ ಆಗಿರ್ತಕ್ಕಂಥದ್ದಿರುತ್ತೆ. ಏನಂತ ಮ್ಯಾಕ್ಸಿಮಮ್ ತೊಂದರೆ ಅಂತಕ್ಕಂಥದ್ದಿಲ್ಲ. ಆದಷ್ಟು ನಿಮ್ಮ ರಾಶಿಯಾಧಿಪತಿ ಹನ್ನೆರಡರ ಭಾವದಲ್ಲಿರೋದ್ರಿಂದ ಸುಮಂಗಳಿಯರಿಗೆ ಮಂಗಳ ದ್ರವ್ಯವನ್ನು ಕೊಟ್ಟು ನೀವು ಅವರ ಆಶೀರ್ವಾದವನ್ನು ತಗೊಳ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ಬಿಡುತ್ತೆ. ಹಾಗೆ ತುಲಾರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ತುಲಾರಾಶಿಯವರಿಗೆ ನೋಡಿ, ಈ ವಾರನೂ ಸಹಿತವಾಗಿ ನಾವು ವಿಶೇಷವಾಗಿ ನೋಡ್ತಕ್ಕಂಥದ್ದು, ಈ ವಾರನೂ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮದ ಕಾಲವಲ್ಲ, ಪರವಾಗಿಲ್ಲ. ಏನು ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ವಾರ ಅಂತ ಕೂಡ ನಾವು ಹೇಳಿದ್ವಿ. ಯಾಕೆಂದರೆ ರಾಶಿಯಾಧಿಪತಿ ಹನ್ನೆರಡರ ಭಾವದಲ್ಲಿದ್ದಾನೆ, ಕೇತು ಒಟ್ಟಿಗಿದ್ದಾನೆ. ರಾಹುವಿನ ಅಂದರೆ ಒಂದು ಉಪಚಯ ಸ್ಥಾನದಲ್ಲಿ ರಾಹು ಇರೋದ್ರಿಂದ ಒಂದಷ್ಟು ಬುದ್ಧಿ ಕಾರ್ಯಗಳು ಅಂದರೆ ನಿಮ್ಮ ಬಂಡವಾಳವಿಲ್ಲದಂಥ ಕೆಲಸ ಕಾರ್ಯಗಳು ಶುಭವನ್ನು ತರುತ್ತೆ. ಎಲ್ಲ ಚೆನ್ನಾಗಿ ನಡೀತಿದೆ, ಸ್ವಲ್ಪ ಬಂಡವಾಳ ಹಾಕಿ ಕೆಲಸ ಮಾಡ್ತೀನಿ ಅಂದರೆ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಬರ್ತದೆ, ಎಚ್ಚರಿಕೆ ಆಗಿರಬೇಕು. ಸ್ವಲ್ಪ ಮಟ್ಟಿಗೆ ಒಂದಷ್ಟು ಲಿಟಲ್ ಬಿಟ್ ಆಫ್ ಏನು ಶುಭ ಅಂತ ನೋಡಿದ್ವಿ. ಹೇಗೆ ಅಷ್ಟಮ ಸ್ಥಾನದಲ್ಲಿ ಕುಜನಿದ್ದ, ಸ್ವಲ್ಪ ಸಂಕಷ್ಟಗಳಿತ್ತು, ಈಗ ಒಂಬತ್ತರ ಭಾವಕ್ಕೆ ಬಂದಿದ್ದಾನೆ. ಒಂದು ಸ್ವಲ್ಪ ನಿಮಗೆ ಸಮಸ್ಯೆಗಳು ಏನು ಮ್ಯಾನೇಜಬಲ್ ಬಿಸ್ನೆಸ್ಸಲ್ಲಿ ಓಕೆ ನಡೀತಾ ಇದೆಯಪ್ಪ ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗ್ತದೆ. ಆದರೆ ಹನ್ನೆರಡರ ಹೊತ್ತಿ ಹನ್ನೊಂದರ ಭಾವದಲ್ಲಿಂದ ಬೆನಿಫಿಟ್ ಜಾಸ್ತಿ ಇದೆ. ಹನ್ನೊಂದರ ಅಧಿಪತಿಯ ಜೊತೆ ಇರೋದ್ರಿಂದ ಒಂದಷ್ಟು ಬೆನಿಫಿಟ್ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ನಷ್ಟಗಳು ನಷ್ಟ ಬಂದರೂ ಸಹಿತ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಒಂದು ವಾರ ಅಂತ ನಾವು ಹೇಳ್ಬೋದು. ಆದರೆ ಸ್ವಲ್ಪ ನೀವು ಹೆಚ್ಚು ಬಂಡವಾಳವನ್ನು ಹಾಕಿ ಕೆಲಸ ಮಾಡೋದು ಬೇಡ. ಯಾಕೆಂದರೆ ಹನ್ನೊಂದು ಒಂದರ ಅಧಿಪತಿ ಹನ್ನೆರಡರ ಭಾವದಲ್ಲಿದ್ದಾನೆ, ದುಡುಕಿ ಹೆಚ್ಚು ಬಂಡವಾಳವನ್ನು ಹಾಕೊಂಡ್ರೆ ಮತ್ತದೇ ನಷ್ಟಕ್ಕೆ ಹೋಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಸ್ವಲ್ಪ ನಿಮ್ಮ ಬುದ್ಧಿಶಕ್ತಿಯನ್ನು ಯೂಸ್ ಮಾಡಿ ಕೆಲಸವನ್ನು ಮಾಡ್ಕೊಳ್ಳಿ, ಖಂಡಿತ ಶುಭವನ್ನು ನೀವು ನೋಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಈ ತುಲಾರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸೋಂಬೇರಿತನ ಕಾಡುತ್ತೆ. ಸೋಂಬೇರಿತನದಿಂದ ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರಿಕೆ. ಯಾರ್ಯಾರು ಮಕ್ಕಳ ಅಪೇಕ್ಷೆಯಲ್ಲಿದ್ದೀರೋ ಸ್ವಲ್ಪ ಹಿನ್ನಡೆ ಅಂತಕ್ಕಂಥದ್ದು, ಪುತ್ರ ಸಂ ಸಂತಾನವನ್ನು ಅಪೇಕ್ಷೆ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥ ತುಲಾರಾಶಿಯವರಿಗೆ ನಾವು ನೋಡ್ತೀವಿ. ಅದರ ವಿಚಾರವಾಗಿ ಶಿವನ ಪ್ರಾರ್ಥನೆಯೊಂದೇ ನಿಮಗೆ ಶುಭವನ್ನು ತರುತ್ತೆ. ಬಡವರಿಗೆ ಮೊಸರು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ರಾಶಿ ಅಧಿಪತಿ ಅಷ್ಟಮ ಭಾವದಲ್ಲಿದ್ದಾನೆ. ದುಡುಕಿನ ನಿರ್ಧಾರಗಳು ನಿಮಗೂ ಒಳ್ಳೆಯದಲ್ಲ. ಆದರೂ ಸಹ ಒಮ್ಮೊಮ್ಮೆ ಅತ್ಯಧಿಕವಾದಂಥ ಲಾಭ ಬರುತ್ತೆ. ಅತ್ಯಧಿಕವಾದಂಥ ಲಾಭವನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಹೇಗೆ ನೋಡಿ, ಚತುರ್ಥ ಭಾವಕ್ಕೆ ನೋಟವನ್ನು ನಾವು ನೋಡಿದಾಗ ಶುಕ್ರ ಮೇಲಿದೆ, ಏಕಾದಶ ಅಂದರೆ ನಿಮ್ಮ ಏಕಾದಶ ಭಾವದ ಮೇಲಿರೋದ್ರಿಂದ ಒಮ್ಮೊಮ್ಮೆ ಅಧಿಕವಾದಂಥ ಧನಪ್ರಾಪ್ತಿ, ಇದು ಹಂಡ್ರೆಡ್ ಪರ್ಸೆಂಟ್ ನೀವು ನೋಡ್ಕೋಬೋದು. ಹನ್ನೆರಡು ಮನಿ ಬರ್ತಕ್ಕಂಥ ಸಾಧ್ಯತೆ ತೋರುತ್ತೆ. ನೀವು ದುಡಿತಲೇ ಇಲ್ಲದಿದ್ದರೂ ಸಹಿತ ಯಾವುದೋ ಒಂದು ಮುಖಾಂತರವಾಗಿ ನಿಮಗೆ ಹಣ ಬರ್ತಕ್ಕಂಥ ಸಾಧ್ಯತೆಗಳು ಮ್ಯಾಕ್ಸಿಮಮ್ ಗೋಚಾರದಲ್ಲಿ ತೋರಿಸ್ತದೆ. ವೃಶ್ಚಿಕ ರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಆಶ್ಚರ್ಯಯುತವಾಗಿ ನಾವು ಏನಪ್ಪ ಏನೂ ಮಾಡಲೇ ಇಲ್ಲ, ಆದರೂ ಹಣ ಬರ್ತಾ ಇದೆ ನನಗೆ ಅಂತಕ್ಕಂಥ ಒಂದು ಮಾಸ ಒಂದು ವಾರ ಕೂಡ ನಾವು ನೋಡ್ಬೋದು. ಖಂಡಿತ ಇದೇ ರೀತಿಯಾಗಿರ್ತಕ್ಕಂಥದ್ದಿರುತ್ತೆ. ಅದನ್ನು ಸದುಪಯೋಗ ಹೋಲ್ಡಲ್ಲಿ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ ಸ್ನೇಹಿತರೆ. ವೃಶ್ಚಿಕ ರಾಶಿಯವ್ರಿಗೆ ಶುಭ ಇದೆ. ದುಡುಕಿನ ನಿರ್ಧಾರಗಳನ್ನು ತಗೊಳ್ಳೋದು ಬೇಡ. ಪಂಚಮ ಸ್ಥಾನದಲ್ಲಿ ರಾಹು ಇದ್ದಾನೆ. ರಾಹು ಇರೋದ್ರಿಂದ ನಿಮ್ಮ ಸಿಟ್ಟನ್ನು ಕಂಟ್ರೋಲ್ ಮಾಡ್ಕೊಳ್ತಕ್ಕಂಥ ವೃಶ್ಚಿಕ ರಾಶಿಯವ್ರಿಗೆ ಭಾಳ ಮುಖ್ಯ. ಆಗಿಂದಾಗೆ ಬದಲಾವಣೆ ಬದಲಾವಣೆ ಇರ್ತಕ್ಕಂಥದ್ದು ಒಳ್ಳೆಯದಲ್ಲ. ಯಾಕೆಂದರೆ ವೃಶ್ಚಿಕ ರಾಶಿಯವ್ರಿಗೆ ದಶಮ ಸ್ಥಾನದಲ್ಲಿ ಸೂರ್ಯ ಬುಧರಿದ್ದಾರೆ. ಅತ್ಯದ್ಭುತವಾಗಿರ್ತಕ್ಕಂಥ ವಾರ, ಖಂಡಿತ ಶುಭ ಇದೆ, ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ರಾಯರ ನಾಮಸ್ಮರಣೆ ನಿಮಗೆ ಇಷ್ಟಾರ್ಥ ಸಿದ್ಧಿಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ಹೇಗಿರುತ್ತೆ? ಧನುರಾಶಿಯವರಿಗೆ ನೋಡಿ, ರಾಶಿಯಾಧಿಪತಿ ಆರರ ಭಾವದಲ್ಲಿದ್ದಾನೆ. ಚಂದ್ರ ಸಹಿತವಾಗಿ ಏಕಾದಶ ಭಾವ, ದ್ವಾದಶ ಹಾಗೆ ಒಂದು ಎರಡರ ಭಾವದಲ್ಲಿ ಅದು ಹೋಗ್ತಕ್ಕಂಥದ್ದಿರುತ್ತೆ. ಈ ಧನುರಾಶಿಯವ್ರಿಗೆ ಸರಿಯಾದಂಥ ನಿರ್ಧಾರಗಳನ್ನು ತಗೊಳ್ಳೋದು ಸ್ವಲ್ಪ ಕಷ್ಟ ಸಾಧ್ಯ. ಚತುರ್ಥ ಭಾವದಲ್ಲಿ ರಾಹು ಇದ್ದಾನೆ. ಈ ಕನ್ಫ್ಯೂಸಿಂಗ್ ನೇಚರಿಂದ ನಷ್ಟವನ್ನು ಮಾಡ್ಕೊಳ್ತೀರಿ. ಇದೊಂದು ಸ್ವಲ್ಪ ನೋಡ್ಕೋಬೇಕು. ವಿದ್ಯಾರ್ಥಿಗಳು ಕೂಡ ಅಷ್ಟು ಶುಭವಲ್ಲ, ಸ್ವಲ್ಪ ಲೇಸಿನೆಸ್ ಕಾಡ್ತಕ್ಕಂಥ ಸಾಧ್ಯತೆ ಇರತಕ್ಕಂಥದ್ದಿರುತ್ತೆ. ಯಾರ್ಯಾರು ಈ ಧನುರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು, ತಮ್ಮ ಕೆಲಸ ಕಾರ್ಯಗಳಲ್ಲಿ ತಲ್ಲೀನತೆ ಆಗ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಕೇತು ಸ್ಥ ಹಾಗೆ ಶುಕ್ರ ಸ್ಥಿತವಾಗಿರ್ತಕ್ಕಂಥದ್ದು ದಶಮ ಭಾವದಲ್ಲಿದೆ. ದಶಮ ಭಾವ ಅರ್ಥಸ್ಥಾನ ಕೇಂದ್ರ ತ್ರಿಕೋಣ ಆದರೂ ನೀಚಭಂಗ ರಾಜಯೋಗದ ತತ್ವವನ್ನು ನೀವು ನೋಡ್ಬೋದು. ಕಷ್ಟಪಟ್ಟರೆ ಮಾತ್ರ ನಿಮಗೆ ಶುಭ ಫಲ ಜಾಸ್ತಿ ಇರುತ್ತೆ. ಆರರ ಭಾವ ಯಾರಿದ್ದಾರೆ? ಆರರ ಭಾವ ಗುರು ಇರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತಲ್ಲೀನರಾಗಿದ್ದಾಗ ಮಾತ್ರ ನಿಮಗೆ ಶುಭ ಲಾಭ. ಯಾವುದೇ ವಿದ್ಯಾರ್ಥಿ ಕೆಟಗರಿ ವಿದ್ಯಾರ್ಥಿಗಳು ತಗೊಳ್ಳಿ, ಬಿಸ್ನೆಸ್ ತಗೊಳ್ಳಿ, ಮತ್ತೊಂದು ತಗೊಳ್ಳಿ, ಎಲ್ಲ ವಿಚಾರದಲ್ಲೂ ಸ್ವಲ್ಪ ಮಟ್ಟಿಗೆ ಇದೇ ರೀತಿಯಾಗಿ ಧನುರಾಶಿಯವ್ರಿಗಿರುತ್ತೆ ಸ್ನೇಹಿತರೆ. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ವ್ಯವಹಾರದಲ್ಲಿ ಶುಭವನ್ನು ನೋಡಬೇಕಾದ್ರೆ ಕಷ್ಟಪಡಬೇಕಾಗುತ್ತೆ. ಆದರೆ ವೈವಾಹಿಕ ಜೀವನ ದುಡುಕಿ ನಿರ್ಧಾರಗಳನ್ನು ತಗೊಳ್ಳೋದು ಬೇಡ, ಡಿವೋರ್ಸ್ಗನ ಹೊಟ್ಟೋಗ್ಬಿಡುತ್ತೆ. ಈ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಧನುರಾಶಿಯವ್ರಿಗೆ ಮುಖ್ಯ. ಇಲ್ಲಾಂದರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥದ್ದು ಧನುರಾಶಿಯವ್ರಿಗೆ ಎಲ್ಲ ಒಂದು ವಿಚಾರದಲ್ಲೂ ಲಾಭವನ್ನು ತರುತ್ತೆ. ಆಂಜನೇಯ ದೇವಸ್ಥಾನವನ್ನು ಭೇಟಿ ಮಾಡಿ ಕೆಂಪು ಕಲ್ ಸಕ್ಕರೆಯನ್ನು ಅಲ್ಲಿ ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ರಾಶಿಯಾಧಿಪತಿ ಎರಡರ ಭಾವದಲ್ಲಿ ವಕ್ರನಾಗಿದ್ದಾನೆ, ಹಾಗೆ ತೃತೀಯ ಭಾವದಲ್ಲಿ ರಾಹು, ಹಾಗೆ ಒಂಬತ್ತರ ಭಾವದಲ್ಲಿ ಶುಕ್ರಕೇತುರಿದ್ದಾರೆ, ಅಷ್ಟಮ ಭಾವದಲ್ಲಿ ಸೂರ್ಯ ಹಾಗೆ ಬುಧರಿದ್ದಾರೆ. ನೋಡಿ ಸ್ನೇಹಿತರೆ, ಈ ಮಕರ ರಾಶಿಯವರಿಗೆ ದುಡುಕಿನ ನಿರ್ಧಾರಗಳು ಅಷ್ಟು ಶುಭವನ್ನು ತರೋದಿಲ್ಲ. ಪಂಚಮ ಸ್ಥಾನದಲ್ಲಿ ಗುರು ಇದ್ದಾನೆ. ಗುರುವಿನ ಒಂದು ಅನುಗ್ರಹ, ಜ್ಞಾನಯುತವಾಗಿರ್ತಕ್ಕಂಥ ಮಾರ್ಗ ಓಕೆ. ಹಾಗೆ ಇಲ್ಲಿ ಮಕರ ರಾಶಿಯವರಿಗೆ ಈ ವಾರ ಒಂದು ವಿಶೇಷ ಸೈಟ್ ಖರೀದಿ ಯೋಗ ಇರ್ತಕ್ಕಂಥದ್ದು, ಸಾಲ ಸೌಲಭ್ಯಗಳಿಂದ ವಾಹನ ಖರೀದಿ ಯೋಗ ಹಾಗೆ ಸೈಟ್ ಖರೀದಿ ಯೋಗ ಬರ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ. ಇಲ್ಲಿ ನಿಮ್ಮ ಕುಟುಂಬದೊಟ್ಟಿಗೆ ವ್ಯಾಜ್ಯಗಳನ್ನು ಮಕರ ರಾಶಿಯವರು ಮಾಡ್ಕೊಳ್ಳೋದು ಬೇಡ. ಯಾವುದೇ ವಿಚಾರಗಳನ್ನು ದುಡುಕಿ ನಿರ್ಧಾರಗಳನ್ನು ತಗೊಳ್ಳೋದು ಮಕರ ರಾಶಿಯವ್ರಿಗೆ ಅಷ್ಟು ಶುಭವಲ್ಲ. ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ. ನಾನು ಈ ಒಂದು ವಿಚಾರಗಳನ್ನು ನಿಮಗೆ ತಿಳಿಸೋದಾದರೆ ಹಣಕಾಸಿನ ವಿಚಾರ ಹಾಗೆ ಆರೋಗ್ಯದ ವಿಚಾರವಾಗಿ ಭಾಳ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗಿರ್ತಕ್ಕಂಥದ್ದು ಇರುತ್ತೆ. ಮಕರ ರಾಶಿಯವ್ರಿಗೆ ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ನಾವು ನೋಡ್ತೀವಿ. ಒಂಬತ್ತರ ಸ್ಥಾನ ಶುಕ್ರಕೇತುರಿದ್ದಾಗ ಅಂದರೆ ಪಂಚಮಾಸ್ತ ಸ್ವಲ್ಪ ಲೇಸಿನೆಸ್ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಐದು ಮತ್ತು ಹತ್ತರ ಅಧಿಪತಿ ಆಗಿರ್ತಕ್ಕಂಥದ್ದು ಸ್ವಲ್ಪ ಈ ಕೆಲಸ ಕಾರ್ಯಗಳು ಹಿನ್ನಡೆಯನ್ನು ಸಾಧಿಸ್ತಕ್ಕಂಥದ್ದು ಹೋಗ್ತಕ್ಕಂಥದ್ದು ನಾವು ನೋಡ್ಬೋದು. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಭಾಳ ವಿಶೇಷವಾಗಿ ಆ ಥರದ ಸಮಸ್ಯೆಗಳು ದೂರ ಆಗ್ಬಿಡುತ್ತೆ. ಹಾಗೆ ಕುಂಭರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವ್ರಿಗೂ ಸಹಿತ ಅಷ್ಟಮ ಭಾವದಲ್ಲಿ ಶುಕ್ರ ಇದ್ದಕ್ಕಿದ್ದಾಗೆ ನಿಮಗೂ ಸಹಿತ ಹನ್ನೆರಡು ಮನಿ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ತೋರಿಸ್ತದೆ. ಆದರೆ ಎಂಟರ ಸ್ಥಾನ ಕೇತು ಒಂದಲ್ಲ ಒಂದಕ್ಕೆ ಮೋಕ್ಷವನ್ನು ಕೊಡುತ್ತೆ, ಕಷ್ಟಕ್ಕೆ ಮೋಕ್ಷವನ್ನು ಕೊಡ್ತಕ್ಕಂಥ ಒಂದು ಶುಭದ ವಾರ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ವಾರ. ನಾನು ಹೇಳ್ತಾ ಇದ್ದೀನಿ, ಸಾಡೇ ಸಾತಿ ಬಗ್ಗೆ ನಾನು ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಸಾಡೇ ಸಾತಿ ಬಗ್ಗೆ ನನ್ನ ಹತ್ರ ಮಾತಾಡಲೇಬೇಡಿ. ಯಾವುದೇ ಕಷ್ಟ ನಷ್ಟಗಳಿಲ್ಲ, ದಶಾಭುಕ್ತಿಗಳ ಆಧಾರದ ಮೇಲೆ ಕಷ್ಟ ನಷ್ಟಗಳು. ಕುಂಭರಾಶಿಯವ್ರಿಗೆ ಶುಭ ಇದೆ, ನೀವು ಸುಮ್ಮನೆ ಕುತ್ಕೊಳ್ದಲ್ಲೇ ಕೆಲಸ ಮಾಡ್ತಾ ಇರ್ರಿ, ನಿಜವಾಗ್ಲೂ ಸೂಪರ್ ಆಗಿರ್ತೀರ, ಅದರಲ್ಲಿ ಡೌಟೇ ಬೇಡ. ಯಾಕೆಂದರೆ ಪಂಚಮ ಸ್ಥಾನ ಕುಜನಿದ್ದಾನೆ, ನಿಮ್ಮ ಬುದ್ಧಿಶಕ್ತಿ ತೃತೀಯಾಧಿಪತಿ ಕಷ್ಟಪಟ್ಟಷ್ಟು ಕೂಡ ಲಾಭವನ್ನು ತರ್ತದೆ. ಇದು ಅಷ್ಟೇ ಶತಸಿದ್ಧ. ಕುಂಭರಾಶಿಯವರಿಗೆ ಸಾಡೆ ಸಾತಿನಪ್ಪ, ಕಷ್ಟನಪ್ಪ ಹಾಗೆ ಈಗ ಯೋಚನೆ ಮಾಡಿದ್ರೆ ನಿಮ್ಮ ಹಣೆ ಬರದು. ಯಾವುದೇ ಕಾರಣಕ್ಕೂ ಕುಂಭರಾಶಿಯವ್ರಿಗೆ ಬದಲಾವಣೆಯ ಕಾಲ. ಈ ನೀವು ಸಾಧ್ಯವಾದಷ್ಟು ಕುಂಭರಾಶಿಯವ್ರಿಗೆ ನೀವು ಎಫರ್ಟ್ ಹಾಕಿ ಕೆಲಸ ಮಾಡಿ, ನಿಮ್ಮ ಎಲ್ಲ ಕಷ್ಟ ನಷ್ಟಗಳು ದೂರ ಆಗ್ತದೆ. ಇದು ಅಷ್ಟೇ ಸತ್ಯವಾಗ್ತದೆ. ಇನ್ನು ಮಿಕ್ಕ ವಿಚಾರ ನಿಮ್ಮ ಒಂದು ಶಕ್ತಿಯುತವಾಗಿರ್ತಕ್ಕಂಥ ನಾಲೆಡ್ಜಲ್ಲಿ ಇರ್ತಕ್ಕಂಥದ್ದಿರುತ್ತೆ. ಎಲ್ಲ ವಿಚಾರ ಗೆಲುವಿದೆ. ಕುಂಭರಾಶಿಯವ್ರಿಗೆ ಯಾವುದೇ ಆದಂಥ ನ್ಯೂನತೆಗಳಿಲ್ಲ. ನಿಮ್ಮ ಸೋಂಬೇರಿತನನೇ ನಿಮ್ಮ ದೊಡ್ಡ ಒಂದು ಶತ್ರು ಅಷ್ಟೇ. ಹಾಗೆ ಮೀನರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮೀನರಾಶಿಯವ್ರಿಗೆ ಏನೇ ಒಂದು ಕೆಲಸ ಕಾರ್ಯಗಳು ಅಡೆತಡೆ ಇತ್ತು, ಎಲ್ಲ ಒಂದು ನಿಧಾನಕ್ಕೆ ಆಗ್ತಾ ಇತ್ತು ಅಂತಕ್ಕಂಥವ್ರಿಗೆ ವಿಶೇಷವಾಗಿ ಮೀನರಾಶಿಯವ್ರಿಗೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಆ ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಹಿನ್ನಡೆಯನ್ನು ತೋರಿಸ್ತದೆ. ಆದರೆ ಎಲ್ಲ ಕೆಲಸ ಕಾರ್ಯಗಳು ಎರಡರ ಭಾವದ ಅಧಿಪತಿ ನಾಲ್ಕು, ವಿಶೇಷವಾಗಿ ನಿಮಗೆ ಭೂಮಿ ಖರೀದಿ ಯೋಗ ಪ್ರಾಪ್ತಿ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ವಾಹನದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ನಷ್ಟದ ಭಾವ ಇರೋದ್ರಿಂದ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಮೀನರಾಶಿಯವರಿಗೆ ಲಗ್ನದಲ್ಲೇ ರಾಹು ಇದೆ, ಅತಿಯಾದಂಥ ಬುದ್ಧಿಶಕ್ತಿ ಬೇಡ, ಹಾಗೆ ಕೆಟ್ಟ ಆಲೋಚನೆಗಳು ಮೀನರಾಶಿಯವರಿಗೆ ಬೇಡ. ಇನ್ನೆಲ್ಲ ವಿಚಾರಗಳು ಖಂಡಿತ ಶುಭ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಅದೇ ವಿಚಾರಗಳಲ್ಲಿ ಸಮಸ್ಯೆಗಳಿಲ್ಲ. ಮುಂದೆ ಬರ್ತಕ್ಕಂಥ ಕಾಲನೂ ಸಹಿತವಾಗಿ ಶುಭವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ತೃತೀಯ ಸ್ಥಾನದಲ್ಲಿ ಗುರು ಇದ್ದಾನೆ, ಆಕ್ಟಿವೇಟ್ ತುಂಬ ಆಕ್ಟಿವೇಟ್ ಆಗಿದ್ದಷ್ಟು ಕೂಡ ಮೀನರಾಶಿಯವರಿಗೆ ಶುಭವನ್ನು ಬರ್ತಕ್ಕಂಥದ್ದು ಇರುತ್ತೆ. ಮಕ್ಕಳ ವಿಚಾರದಲ್ಲೂ ಲಾಭ ಸಹಿತವಾಗಿ ನಾವು ನೋಡ್ತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ ಇದೆ. ರಾಯರ ನಾಮಸ್ಮರಣೆ ಹಾಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಇಷ್ಟು ನಿಮಗೆ ಶುಭ ಫಲವನ್ನು ತಂದುಕೊಡುತ್ತೆ. ಇಷ್ಟು ಈ ವಾರದ ಫಲಾವನ್ನು ಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ಆದಷ್ಟು ಕೂಡ ನಮ್ಮ ಚಾನಲನ್ನು ವೀಕ್ಷಣೆ ಮಾಡಿ. ನಿಮಗೋಸ್ಕರ ಜ್ಯೋತಿಷ್ಯಕ್ಕೆ ಸೀಮಿತವಾಗಿರ್ತಕ್ಕಂಥ ಈ ತುಳಸಿ ಕನ್ನಡವನ್ನು ಚಾನಲ್ನ ನೀವು ಪೋಷಣೆ ಮಾಡದಷ್ಟು ಕೂಡ ಖಂಡಿತವಾಗಿ ನಿಮಗೆ ಅತ್ಯುತ್ತಮವಾಗಿರ್ತಕ್ಕಂಥ ಮಾಹಿತಿಯನ್ನು ನಾವು ಕೊಡಲಿಕ್ಕೆ ತಯಾರಿದ್ದೇವೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.